ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ದಸರಾ ಹಬ್ಬದ 10 ಸಾಲಿನ ಪ್ರಬಂಧವನ್ನು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ನೋಡೋಣ. ದಸರಾ ಹಬ್ಬದ ಪ್ರಬಂಧ. ಮೊದಲನೇ ಪಾಯಿಂಟ್, ದಸರಾ ಹಿಂದೂ ಧರ್ಮದ ಪ್ರಸಿದ್ಧ ಹಬ್ಬವಾಗಿದೆ. ದಸರಾ ಹಿಂದೂ ಧರ್ಮದ ಪ್ರಸಿದ್ಧ ಹಬ್ಬವಾಗಿದೆ. 2, ದಸರಾ ಹಬ್ಬವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ. ದಸರಾ ಹಬ್ಬವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ. 3, ದಸರಾ ನಮ್ಮ ಕರ್ನಾಟಕದ ನಾಡಹಬ್ಬ. ದಸರಾ ನಮ್ಮ ಕರ್ನಾಟಕದ ನಾಡಹಬ್ಬ. 4, ಇದು 10 ದಿನಗಳ ಹಬ್ಬ. ಇದು 10 ದಿನಗಳ ಹಬ್ಬ. 5, ದಸರಾ ಹಬ್ಬವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತದೆ. ದಸರಾ ಹಬ್ಬವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತದೆ. 6, ದಸರಾ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಎಂದು ತೋರಿಸುತ್ತದೆ. ದಸರಾ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಎಂದು ತೋರಿಸುತ್ತದೆ. 7, ಈ ಹಬ್ಬದಂದು ಮನೆಯಲ್ಲೂ ಶಸ್ತ್ರಪೂಜೆ, ಆಯುಧ ಪೂಜೆ ಮತ್ತು ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. ಈ ಹಬ್ಬದಂದು ಮನೆಯಲ್ಲೂ ಶಸ್ತ್ರಪೂಜೆ, ಆಯುಧ ಪೂಜೆ ಮತ್ತು ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. 8, ದಸರಾ ಸಮಯದಲ್ಲಿ ಜನರು ಹೊಸ ಬಟ್ಟೆಯನ್ನು ಧರಿಸುತ್ತಾರೆ ಹಾಗೂ ಸಿಹಿ ತಿಂಡಿಯನ್ನು ಹಂಚುತ್ತಾರೆ. ದಸರಾ ಸಮಯದಲ್ಲಿ ಜನರು ಹೊಸ ಬಟ್ಟೆಯನ್ನು ಧರಿಸುತ್ತಾರೆ ಹಾಗೂ ಸಿಹಿ ತಿಂಡಿಯನ್ನು ಹಂಚುತ್ತಾರೆ. ಈ ದಿನ 9, ಈ ದಿನ ದೇವಿ ದುರ್ಗೆ ಮಹಿಷಾಸುರನನ್ನು ಸಂಹರಿಸಿದ ದಿನವೆಂದು ನಂಬುತ್ತಾರೆ. ಈ ದಿನ ದೇವಿ ದುರ್ಗೆ ಮಹಿಷಾಸುರನನ್ನು ಸಂಹರಿಸಿದ ದಿನವೆಂದು ನಂಬುತ್ತಾರೆ. 10, ದಸರಾ ಹಬ್ಬವು ನಮಗೆ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯಬೇಕೆಂದು ಹೇಳಿಕೊಡುತ್ತದೆ. ದಸರಾ ಹಬ್ಬವು ನಮಗೆ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯಬೇಕೆಂದು ಹೇಳಿಕೊಡುತ್ತದೆ.
ಮಕ್ಕಳೇ, ನೋಡಿದ್ರಲ್ಲ 10 ಸಾಲಿನ ದಸರಾ ಹಬ್ಬದ ಪ್ರಬಂಧ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.